ದೇವರಿಗೆ ಭಕ್ತರು ನೀಡಿದ ತೆಂಗಿನಕಾಯಿ ನೈವೇದ್ಯಕ್ಕೆ ಬಡಿದಾಡಿಕೊಂಡ ಬಡಿಗೇರ್ ಕುಟುಂಬ. ಹೌದು, ಹುಕ್ಕೇರಿ ಪಟ್ಟಣದ ಬಡಿಗೇರ್ ಗಲ್ಲಿಯ ದ್ಯಾಮವ್ವನ ಗುಡಿಯ ಅರ್ಚಕರಿಂದ ಬಡಿದಾಟ. ಸುಮಾರು ದಿನಗಳಿಂದ ಒಳಜಗಳ ಇಂದು ಬೀದಿಗೆ ಬಂದಿದೆ. ಬಡಿಗೇರ್ ಕುಟುಂಬದ ಒಳಜಗಳ, ದ್ಯಾಮವ್ವನ ಗುಡಿಯ ಅರ್ಚಕರ ಈ ಸಮಸ್ಯೆ. ನಿನ್ನೆ ರಾತ್ರಿ ಅರ್ಚಕರ ಈ ಒಳಜಗಳ ರಕ್ತಸಿಕ್ತಮಯವಾಗಿದೆ. ಈ ಜಗಳ ಈಗ ಹುಕ್ಕೇರಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ತೆಂಗಿನಕಾಯಿ ನೈವೇದ್ಯದ ಪಾಲಿನ ಜಗಳ ಬಡಿದಾಡಿಕೊಂಡು ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಗೆ ಪರದಾಟ ಇವರ ಈ ರಂಪಾಟ. ನೊಂದವರ ಕೈಯಲ್ಲಿ ನೈವೇದ್ಯ ಹಿಡ್ಕೊಂಡು ದೇವರಿಗೆ ಬಂದರೆ ಈ ಜಗಳ ನೋಡುವುದೇ ಅನಿವಾರ್ಯತೆ. ನೋಡೋಣ, ಇವರ ಒಳಜಗಳವು ಇಲ್ಲಿಗೆ ಮುಕ್ತಾಯವಾಗುತ್ತದೆಯೋ ಅಥವಾ ಕೋರ್ಟ್ ಮೆಟ್ಟಿಲೇರಿ ಕಟಕಟೆಯಲ್ಲಿ ನಿಂತು ಜಗಳ ಕಟ್ಟಾಗುತ್ತದೆಯೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಏನೇ ಇರಲಿ, ದೇವರನ್ನು ಆರಾಧನೆ ಮಾಡುವ ಅರ್ಚಕರು ಈ ರೀತಿ ಜಗಳವಾಡುವುದು ಸರಿ ಅಲ್ಲ ಎಂಬುದೇ ಸಾರ್ವಜನಿಕರ ಆಕ್ರೋಶ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರದ ತಡೆ. ಡಾಕ್ಟರ್ ರವಿ ಬಿ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಹುಕ್ಕೇರಿ.
ಒಂದು ಒಬ್ಬ ಮಾಡಿದ್ದಾರೆ ರಾಜು ಜಗ್ಗಿದ ಮತ್ತು ತಳಕ್ಕೆ ಹಿಡಿವ್ರಿ ಏಳೆಂಟು ಮಂದಿ ನಂಗೆ ಬಡ್ದಾಡಿದರು. ಮೊಬೈಲ್ ಒಂದು ದಂಡಿಗೆ ಬತ್ತು, ಎಲ್ಲ ಆತು. ನಂಗೆ ಏನೋ ಯಾರು ಬಡಿಯಾದ್ರೆ ಏನು ಗೊತ್ತಾಗೋತು, ಮೈ ಕೈ ನೋಡ್ಸೋದೈತಿ.
ನಿಮ್ಮನ್ನ ಎಲ್ಲಿ ಬಡದಾರ? ಎಲ್ಲಿ ಪಟ್ಟ?
ನಂಗೆ ಎದೆಗೆ ಬಡದ್ರಿ, ಪೈಲೆ ರೈಟಿಗೆ ಬಡದ್ರೆ, ಹಿಂದಿಂದ ತಳಕ್ಕೆ ಹಿಡಿದ್ರು. ಪೈರಿ ಮ್ಯಾಗ ಮಲ್ಕೊನಿ. ಅವಾಗ ಯಾರ್ಯಾರು ಬಡ್ದಾರ ನಾ ಏನು ನೋಡಿಲ್ಲ. ಜರ ಹಣ್ಣು ಭಾಳ ಬಡ್ತಾರೆ.
ಏನು ನಿಮ್ಮ ಹೆಸರು?
ಅಶೋಕ್ ಅನ್ನಪ್ಪ ಬಡಿಗೇರಿ.
ಏನು ನಿಮ್ಮ ಹೆಸರು ರೀ?
ರಾಹುಲ್ ರಾಜೇಂದ್ರ ಬಡಿಗೇರ್.
ಏನಾಗೈತಿ ವಿಷಯದ ಜಗಳ?
ಹಾಂ, ಜಗಳ ಆಗೈತಿ.
ಎದ್ರ ಸಂಬಂಧ?
ಇದು ಗುಡಿ, ನಮ್ಮ ದ್ಯಾಮವ್ವನ ಗುಡಿ ಸಂಬಂಧ.
ದ್ಯಾಮವ್ವನ ಗುಡಿ ಏನು ಎಲ್ಲರೂ ಒಟ್ಟಿಗೆದಾಗ ಪೂಜೆ ಮಾಡ್ತಿರೋ ಅಥವಾ ಏನು ವಾರಕ್ಕೆ ತಿಂಗಳಿಗೆ ಏನು ಬರುತ್ತೋ?
ಈಗ ನಮಗೆ ತಿಂಗಳಿಗೊಮ್ಮೆ ಪೂಜೆ ಬರ್ತದೆ. ಈಗ ಪೂಜೆ ನಮ್ಮದಿತ್ತು. ಅವರ ಗುಡಿಯಾಗ ಬಂದು ನಿಂತಿದ್ರು, ಗುರಾಯಿಸ್ ನೋಡಾಕತ್ರು. ಇದ್ರ ಸಂಬಂಧ ಮಾತಿ ಮಾತಿಗೆ ಹತ್ತಿ ಅವ್ರು ನಮ್ಮನ್ನ ಬಡ್ದಾರ.
ಎತ್ತರ ಬಡದ್ರಿ?
ಅವರ ಕುರ್ಚಿ ಅದು ತೊಗೊಂಡು ಬಡ್ದಾರ.
ಎಲ್ಲಿ ಪೆಟ್ಟ ಐತಿ ನಿಮ್ಗೆ?
ಈ ತಲೆಗೆ ಪೆಟ್ಟದಿದ್ರು.
ಏನು ಹೊರಗೆ ಬಿದ್ದಾವನ್ರಿ?
ಅದು ಅವ್ರು ಸ್ಕ್ಯಾನ್ ಮಾಡಿ ನೋಡೋಣ ಅನ್ನತ್ತಾರ.
ಹ್ಞೂ ಹ್ಞೂ
ಸ್ಕ್ಯಾನ್ ಮಾಡಕ್ಕೆ ಬೆಳಗಾವಿ ಸಿವಿಲ್ಕ ಬರೆದು ಕೊಟ್ಟಿದ್ದಾರೆ.
ಎಷ್ಟು ಜನ ಕೂಡಿ ಬಡದ್ರ ನಿಮ್ಗೆ?
ಅವ್ರ ಒಂದು ಏಳೆಂಟು ಜನ ಇದ್ರು ರೀ ಅವ್ರು.
ಅಂದಾಜವ್ರ ಹೆಸರು ಹೇಳ್ಬೋದು ನೀವು?
ಅಂದಾಜು ಹೆಸರು ಅಂದ್ರೆ ವಿಶಾಲ ಬಡಿಗೇರ್ ರೀ. ಮತ್ತು
ಇಲ್ಲ ಅವರು ಬಂದ್ರ.
ಇಲ್ರಿ, ಇವತ್ತು ಅಮಾವಾಸ್ಯದ ನೈವೇದ್ಯ ಅವ್ರು ಮಾಡ್ತಾರ್ರಿ. ಅವ್ರು ಮುಗಿಸಿದ ಬಳಕ ನಾವು ಕೊಡ್ಬೇಕ್ರಿ ಸರ್.
ಕೊಡ್ಬೇಕಲ್ಲ.
10 ಗಂಟೆ ತನಕ ರೀ.
ಟೈಮಿಂಗ್ 10 ಗಂಟೆ ಐತಿ.
9:30 ಐತಿ ಕರೆ. ಇವತ್ತು ಮುದ್ದಮ್ ಲೇಟ್ ಮಾಡಿದಾರೆ ಸರ್ ಅವ್ರು. ಮುದ್ದಮ್ ಲೇಟ್ ಮಾಡ್ರಿ. ಆ ಕಡೆಯಿಂದ ಅವೇನು ರಾಜೇಂದ್ರ ಅದಾರ, ಅವ್ನ ಹೆಂಡತಿ ಬಂದಳ್ರಿ. CC camera ಐತರ, ಚೆಕ್ ಮಾಡ್ರಿ ಸರ್, ನಾವೇನು ಹೇಳುದಿಲ್ರಿ.
ಗೊತ್ತಾಗಲ್ಲ.
ಹ್ಞೂ ರೀ, ಅವ್ರು ಬಂದ್ರಿ ಅಂಥವು ನಮ್ಮ ಕಡೆ ಒಳಗೆ ಕೂತವ್ರು ಒಬ್ರು ಹೋಗಿ ನಿಂತಾರ್ರಿ ಅಷ್ಟೇ ರೀ. ಏ ನೀ ಯಾಕೆ ನೋಡೋದಿನ ಹಂಗೆ ನಮ್ಮ ಅಪ್ಪನ ಅಂತ ಹೇಳ್ರಿ. ಅವ ಎಲ್ಲಿ ಗಾಡಿ
ಅಲ್ಲ, 10 ಗಂಟೆಗೆ ನಿಮ್ಗೆ ಚಾವಿ ಕೊಟ್ರೆ ಮುಗ್ದ ಹೋಗ್ತೈತೆ.
ಅವ ಮುಗಿದು ಹೋಗ್ತಿರ್ತಾರೆ ಸರ್.
ನೀವು ಕೊಡ್ಬೇಕಾಯ್ತಾನ ಅವ್ರಿಗೆ?
ಹಾಂ, ನಮ್ಮ ಕಡೆ ಐತರಿ ಸರ್ ಅದ. ನಾವೆಲ್ಲ ಲೆಕ್ಕ ಬರೋದು ಎಲ್ಲ ಮಾಡಿ ಅವ್ರಿಗೆ ಕೊಡೋದೈತಿ.
ಅವ್ರು ಕೊಡೋದೈತಿ.
ಹ್ಞೂ ರೀ. ಇವ್ರದ್ದು ಪೂಜೆ ಮುಗೀತಂದ್ರೆ ಇವ್ರಿಗೆ ಕೊಡೋದ್ರಿ. ಏನು ಸೀರೆ ಅವು ದಾಗಿನ ಏನೋ ಬಂದ್ರೆ ಬರೀ ಟೆಜರಿ ಐತ್ರಿ, ಅಲ್ಲಿ ಇಡ್ತೇವ್ರಿ, ಕೀಲಿ ಹಾಕೋತೇವೆ, ಹೋಗ್ತೇವ್ರಿ. ಮತ್ತು ವರ್ಷಕ್ಕೊಮ್ಮೆ ಪಾಲ ಮಾಡೋದು ಐತ್ರಿ, ನಾಲ್ಕು ಪಾಲ ಮಾಡ್ತೇವ್ರಿ ಸರ್.